Hi hello friends, welcome back to our channel. ಸ್ನೇಹಿತರೆ, ಭಾಗ್ಯಲಕ್ಷ್ಮಿ ಸೀರಿಯಲ್ ಖ್ಯಾತಿಯ ನಟ ಸುದರ್ಶನ್ ಮತ್ತು ದಂಪತಿ ಮಕ್ಕಳು ಬೇಡವೇ ಬೇಡ ಅಂತ ಗಟ್ಟಿ ನಿರ್ಧಾರವನ್ನು ಮಾಡಿದ್ದಾರೆ. ಹಾಗಾದರೆ ಭಾಗ್ಯಲಕ್ಷ್ಮಿ ನಟ ಸುದರ್ಶನ್ ಮತ್ತು ಅವರ ಪತ್ನಿ ಸಂಗೀತಾ ಭಟ್ ಈ ನಿರ್ಧಾರದ ಹಿಂದಿನ ಕಾರಣವೇನು? ಇದಕ್ಕೆ ಅವರು ಯಾವೆಲ್ಲ ರೀತಿಯಲ್ಲಿ ಜನರ ಪ್ರತಿಕ್ರಿಯೆಗಳನ್ನು ಕೇಳಿದ್ದಾರೆ, ಯಾವೆಲ್ಲ ರೀತಿಯಲ್ಲಿ ತಮ್ಮನ್ನು ತಾವು ಸಿದ್ಧಗೊಳಿಸ್ಕೊಂಡಿದ್ದಾರೆ, ಇದರ ಬಗ್ಗೆ ಒಂದಷ್ಟು ಮಾಹಿತಿಯನ್ನು ಕೊಡ್ತಾ ಹೋಗ್ತೀನಿ. ಅದಕ್ಕಿಂತ ಮೊದಲು ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿ ಬರ್ತಕ್ಕಂಥ ಬೆಲ್ ಐಕಾನ್ ಮೇಲೆ ಮರೀದೆ ಕ್ಲಿಕ್ ಮಾಡ್ಕೊಳ್ಳಿ. ಹೌದು, ಸ್ಟಾರ್ ದಂಪತಿ ಅಂತಲೇ ಕರೆಸ್ಕೊಳ್ತಕ್ಕಂಥ ಸುದರ್ಶನ್ ಮತ್ತು ಸಂಗೀತಾ ಭಟ್ ದಂಪತಿ ಇದೀಗ ತಮಗೆ ಮಕ್ಕಳು ಬೇಡ ಅಂತ ಹೇಳ್ತಿದ್ದಾರೆ. ಹೌದು, ಸಂಗೀತಾ ಭಟ್ ಹಾಗೂ ಸುದರ್ಶನ್ ರಂಗಪ್ರಸಾದ್ ಕನ್ನಡ ಸಿನಿಮಾಗಳಲ್ಲಿ ಹಾಗೆ ಭಾಗ್ಯಲಕ್ಷ್ಮಿ ಸೀರಿಯಲ್ನಲ್ಲಿ ಕಥಾನಾಯಕ ತಾಂಡವ್ ಪಾತ್ರಕ್ಕೆ ಸುದರ್ಶನ್ ರಂಗಪ್ರಸಾದ್ ಜೀವ ತುಂಬಿದ್ದಾರೆ. ಸಂಗೀತಾ ಭಟ್ ಕೂಡ ಕನ್ನಡ ಸಿನಿಮಾಗಳಲ್ಲಿ ಮಿಂಚಿದ್ದಾರೆ. ಇನ್ನು ಇವರಿಬ್ಬರದ್ದು ಲವ್ ಕಮ್ ಅರೇಂಜ್ಡ್ ಮ್ಯಾರೇಜ್ ಆಗಿದ್ದು 9 ವರ್ಷಗಳ ವಿವಾಹ ಬಂಧನಕ್ಕೆ ಒಳಗಾಗಿರ್ತಕ್ಕಂಥ ಈ ದಂಪತಿ 9 ವರ್ಷಗಳಿಂದಲೂ ಗಟ್ಟಿ ನಿರ್ಧಾರವೊಂದನ್ನು ಮಾಡಿದ್ದು ಇನ್ನೂ ಕೂಡ ಮಕ್ಕಳನ್ನ ಮಾಡಿಕೊಂಡಿಲ್ಲ. ಹೌದು, ಇದಕ್ಕೆ ಕಾರಣ ಇವರ ಗಟ್ಟಿ ನಿರ್ಧಾರವಂತೆ. ಈ ದಂಪತಿ ತಮಗೆ ಮಕ್ಕಳು ಬೇಡ ಅಂತ ಮೊದಲೇ ಡಿಸೈಡ್ ಆಗಿದ್ರಂತೆ. ನಮಗೆ ಮೊದಲಿನಿಂದಲೂ ಜವಾಬ್ದಾರಿಗಳು ಬೇಡ, ಎಷ್ಟೋ ಜನ ನಮ್ಮನ್ನು ಬೈದ್ಕೊಳ್ಬಹುದು, ಜವಾಬ್ದಾರಿ ಬೇಡ ಅಂದರೆ ಮಕ್ಕಳು ಬೇಡ ಅಂತಾನಾ ಅಂತ. ಆದರೆ ಅದು ಹಾಗಲ್ಲ. ನಮಗೆ ನಮ್ಮ ಜೀವನದಲ್ಲಿ ಆದ ಘಟನೆಗಳು ಏನಿದೆ ಅದರಿಂದ ಇನ್ನೊಂದು ಜೀವವನ್ನು ಈ ಜಗತ್ತಿಗೆ ತರೋದು ಬೇಡ ಅನ್ನೋದೇ ಈ ಒಂದು ಮಕ್ಕಳು ಬೇಡ ಅನ್ನೋದಕ್ಕೆ ಕಾರಣ ಅಂತ ಸಂಗೀತಾ ಭಟ್ ಹೇಳ್ಕೊಂಡಿದ್ದಾರೆ. ಇದರ ಜೊತೆಗೆ ಪತ್ನಿ ಸಂಗೀತ ಹಾಗೆ ಹೇಳ್ತಿದ್ದಂತೆ ಜನ ಹೇಗೆ ಉಗಿತಾರೆ ಅಂತ ಅಂದರೆ ನಾಲಾಯಕ ಅಂತ ಉಗಿತಾರೆ ಅಂತ ಪತಿ ಸುದರ್ಶನ್ ರಂಗಪ್ರಸಾದ್ ಕಿರುಚಿದ್ದಾರೆ. ಆಗ ನಾವು ಈಗಿರುವ ಪರಿಸ್ಥಿತಿಯಲ್ಲಿ ತುಂಬ ಎಕ್ಸ್ಪೆನ್ಸ್ ಇದೆ, ಜೋಕ್ ಅಲ್ವೇ ಅಲ್ಲ, ಮಗುವನ್ನು ನೋಡಿಕೊಂಡು ಅದಕ್ಕೆ ಬೇಕಾದ ಜೀವನ ಕೊಡೋದು, ಅದಕ್ಕೆ ನಮ್ಮ ಲೈಫನ್ನು ತ್ಯಾಗ ಮಾಡೋದು, ಆ ರೋಲರ್ ಕೋಸ್ಟರ್ ನಮ್ಗೆ ಬೇಡ ಅಂತ ಸಂಗೀತಾ ಭಟ್ ದೃಢವಾಗಿ ಹೇಳಿದ್ದಾರೆ. ನಮಗೆ ರೋಲರ್ ಕೋಸ್ಟರ್ ಬೇಕಾದರೆ ಅದು ಫನ್ ಆಗಿರಲಿ, ಜೀವನದಲ್ಲಿ ಟ್ರಾವೆಲ್ ಇರಲಿ, ಒಳ್ಳೊಳ್ಳೆ ಸಿನಿಮಾಗಳಿರಲಿ, ಒಳ್ಳೊಳ್ಳೆ ಪಾತ್ರಗಳಿರಲಿ, ಆದರೆ ರೋಲರ್ ಕೋಸ್ಟರ್ ಬೇಡ ಅಂತ ನಾವು ಡಿಸೈಡ್ ಮಾಡಿದ್ದೀವಿ ಅಂತ ಸಂಗೀತಾ ಭಟ್ ತಮ್ಮ ಮನದಾಳದ ಮಾತನ್ನು ಹೇಳ್ಕೊಂಡಿದ್ದಾರೆ. ಅಲ್ಲದೆ ಜನ ನಮ್ಮನ್ನು ಬೈದರೂ ಪರವಾಗಿಲ್ಲ, ಐದು ಬೆರಳು ಸಮನಾಗಿರೋದಿಲ್ಲ, ಎಲ್ಲರೂ ಡಿಫ್ರೆಂಟ್, ನಮ್ಮ ಆಯ್ಕೆ ಕೂಡ ಡಿಫ್ರೆಂಟ್, ನಾವು ಮಕ್ಕಳು ಬೇಡ ಅಂತ ಅಂದ್ಕೊಂಡಿದ್ದೀವಿ, ಮಕ್ಕಳನ್ನ ಮಾಡಿಕೊಳ್ಳಲ್ಲ ಅಂತ ಸಂಗೀತಾ ಭಟ್ ಅವರು ಹೇಳ್ಕೊಂಡಿದ್ದಾರೆ. ಒಟ್ಟಿನಲ್ಲಿ ಈ ದಂಪತಿ 9 ವರ್ಷಗಳಿಂದ ಈ ದೃಢ ನಿರ್ಧಾರವನ್ನು ಮಾಡಿದ್ದು, ಇದಕ್ಕೆ ಅವರ ಜೀವನದಲ್ಲಿ ನಡೆದ ಒಂದು ಘಟನೆಯೇ ಕಾರಣ ಅಂತ ಹೇಳ್ಕೊಂಡಿದ್ದಾರೆ ಹೊರತು ಆ ಘಟನೆ ಏನು ಅನ್ನೋದನ್ನು ಎಲ್ಲಿಯೂ ಕೂಡ ಹಂಚಿಕೊಂಡಿಲ್ಲ. ಇದರ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮಾಡಿ, ವಿಡಿಯೋ ಇಷ್ಟ ಲೈಕ್ ಕೊಟ್ಟು ಶೇರ್ ಮಾಡಿ, ತಪ್ಪದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.